ನಮಗೆ ಕೃಷಿ ಮಾಡೋದಂದ್ರೆ ರೀ, ಸಣ್ಣ ವಯಸ್ದಾಗಿಂದ ಭೂಮ್ಯಾಗ ಉಳ್ದು ಬಿಟ್ಟವ್ರು ನಾವು. ಹಿಂಗಾಗಿ ವಾತಾವರಣ ನೋಡಿ, ಗಿಡ ಮರಗಳದು ನೋಡಿ ಕಾಸ್ರಿ, ಈ ಹಸಿರು ಇದು ಫಲವತ್ತದು ನೋಡಿ ಕಾಸು ನಾವು ಸಾಲಿ ಬಿಟ್ಟು ಹೊಲದಾಗ ದುಡಿಯಾಕತ್ತಿದೇವೆ ರೀ. ಇಬ್ಬರು ರಾಮ ಲಕ್ಷ್ಮಣನಂಗೆ ರೀ, ಅಕ್ಕ ತಂಗಿ ರೀ, ಜೋಡಿಯಾಗೆ ಜೋಡಿ ಎತ್ತಿನಂಗೆ ರೀ ಇಬ್ಬರು ಕೂಡೇ ಇರ್ತೇವೆ ರೀ, ಇಬ್ಬರು ಕೂಡೇ ಇದು ಮಾಡ್ಕೋತೇವೆ ರೀ. ಒಟ್ಟು ನಮ್ಮಪ್ಪ ಗಂಡು ಮಕ್ಳು ಇಲ್ಲ ಅನ್ನೋದು ಹೊರಗೆ ತೆಗದವ್ರು ನಾವು. ಹೆಣ್ಣು ಮಕ್ಳು ಸಾಧನೆ ಮಾಡ್ಬೇಕಾದ್ರೆ ರಗಡ್ ಐತ್ರಿ. ಹೆಣ್ಣು ಮಕ್ಳು ನೋಡಿ ಗಂಡು ಮಕ್ಳು ಕಲಿಬೇಕು ರೀ. ಈಗ ಅಡ್ಗೆ ಕೋಣ್ಯಾಗ ಅಡ್ಗೆ ಮಾಡೋದು ಒಂದೇ ಅಲ್ರಿ ಹೆಣ್ಣು ಮಕ್ಕಳದು. ಹೆಣ್ಣು ಮನಸ್ಸು ಮಾಡ್ರೆ ಬೇಕಾದ್ದು ಮಾಡ್ತೈತೆ ರೀ. ಹಿಂಗಾಗಿ ನಾವು ಇಬ್ಬರು ರಾಮ ಲಕ್ಷ್ಮಣನಂಗೆ ರೀ ಭೂಮ್ಯಾಗ ದುಡ್ಯಾತೇವೆ ರೀ. ಮತ್ತು ಹಿಂಗೆ ನಮ್ದು ಸ್ವಂತ 1 ಎಕರೆ ಹೊಲ ಐತೆ ರೀ. ನಾವು 18 ಎಕರೆ ಭೂಮಿ ನಾನು ನಮ್ಮ ತಂಗಿ ಇಬ್ಬರೇ ಪಾಲಿಲೆ ಮಾಡ್ಕೊಂಡೀವಿ ರೀ. ಬಾಜುದಿಂದ ಹೊಲ ಮಾಡ್ಕೊಂಡು ಕಾಸು ರೀ ಇದು ಮಾಡ್ಕೊಂಡು ರೀ, 2 ಎತ್ತು 2 ಎಮ್ಮೆ ಹಿಂಗೆಲ್ಲ ಮಾಡ್ಕೊಂಡು ಹಳೆ ಮನ್ಯಾಗ ಇದ್ದೀವಿ ರೀ ನಾವು. ರಾತ್ರಿ ಮಕ್ಕೊಂಡ್ರು ಹುಳ ಹುಪ್ಟಿ ಸೇರುವಂಥ ಜಾಗದಾಗ ತಟ್ಟಿ ಕಟ್ಕೊಂಡು 25 ವರ್ಷ ರೀ ತಟ್ಟಿ ಮನ್ಯಾಗ ಇದ್ದೀವಿ ರೀ ನಾವು. ಅದೊಂದು ಆಗ ಇದು ರೀ ಛಲ ಹುಟ್ತು ರೀ ನಮ್ಗೆ. ನಮ್ಮಪ್ಪ ಗಂಡು ಮಕ್ಳು ಇಲ್ಲ ಅನ್ನೋ ಕೊರತೆ ತೆಗಿಬೇಕು, ನಾವು ಮನೆ ಕಟ್ಟಬೇಕು, ಚಂದಮಿ ಅವ್ರನ್ನ ಇಟ್ಕೋಬೇಕು ಅನ್ನೋ ಭಾವನೆ ಇದು ಆಯಿ ಕಾಸು ರೀ. ನಾವು 18 ಎಕರೆ ಭೂಮಿ ಮಾಡ್ಕೊಂಡು ಅಕ್ಕ ತಂಗಿ ಬಿಲ್ಡಿಂಗ್ ಕಟ್ಕೊಂಡೇವ್ರಿ ಹೊಲ್ದಾಗನ ರೀ. ಊರಾಗಿರೋ ಮನಸ್ಸು ಇಲ್ರಿ ನಮ್ದು, ಆದ್ರೆ ಭೂಮ್ಯಾಗ ಇರ್ಬೇಕಂತ ಭೂಮ್ಯಾಗನ ಮನೆ ಕಟ್ಕೊಂಡೇವ್ರಿ. ಒಂದು 4ರಿಂದ 4 ಲಕ್ಷ ಮಟ ಆಕತ್ರಿ ಎಲ್ಲ ಖರ್ಚು ಪರ್ಚು ತೆಗದ ಹಿಂಗೆ ಅದು ಇದು ಮಾಡಿರಿ. ಆದ್ರೆ ಕಬ್ಬಿಂದನ ಅಷ್ಟು ಇದು ಚಲೋ ಉತ್ಪನ್ನ ಬರ್ತೈತೆ ರೀ.
ಹೆಚ್ಚಿಗೆ.
ಆದರೆ ಈಗ ಹೋದ ವರ್ಷ ಕಬ್ಬಿಂದನ ನುಕ್ಸಾನ್ ಆಗೈತೆ ರೀ ನಮ್ಗೆ.
ಜೀವನದ ಬಗ್ಗೆ ಭಾಳ ಪಾಠ ಪಾಠ ಕಲಿಸೈತೆ ಸರ ನಮ್ಗೆ ಅಕ್ಕ ತಂಗಿಗೆ. ನಾವು 6 ಜನ ಹೆಣ್ಮಕ್ಳು ಸರ, 4 ಜನ ಮದ್ವೆ ಮಾಡಿ ಕೊಟ್ಟಿದ್ದೇವೆ ಸರ. ನಾವು ಇಬ್ಬರು ಅಕ್ಕ ತಂಗಿ ಒಬ್ರನ್ನೊಬ್ರನ್ನ ಬಿಟ್ಟಿರೋಕ್ಕಾಗಲ್ಲ ಸರ ನಮಗೆ. ಮತ್ತು ಈಕೆ ಎಲ್ಲಾರ ನನ್ನ ಬಿಟ್ಟು ಹೋದ್ರೆ, ನಾ ಆಕಿನ ಬಿಟ್ಟು ಎಲ್ಲಾರ ಹೋದ್ರೆ ಒಬ್ರನ್ನ ಒಬ್ರು ಬಿಟ್ಟು ಇರೋಲ್ಲ ಸರ. ಯಾಕಂದ್ರೆ ರೀ ನಾವು ಅಣ್ಣ ತಮ್ರು ಇಬ್ರು ಇದ್ದಲ್ಲಿ ಜಗಳಾಡೋದು ನೋಡಿದೇವೆ, ಎಲ್ಲ ನೋಡಿದೇವ್ರಿ ಸರ. ಆದ್ರೆ ನಮ್ಗೆ ಅಕ್ಕ ತಂಗಿಯರಿಗೆ ಒಬ್ರನ್ನ ಒಬ್ರನ್ನ ಬಿಟ್ಟು ಇದ್ದಿದ್ದು ಗೊತ್ತಿಲ್ಲ, ನಮ್ಮ ತಂದೆ ತಾಯಿನೂ ಬಿಟ್ಟು ಇದ್ದಿದ್ದು ಗೊತ್ತಿಲ್ಲ ಸರ ನಮ್ಗೆ. ಮತ್ತು ಈಕೆ ಎಲ್ಲಾರ ಹೋದ್ರೆ ಜಗಳ ಮಾಡ್ತಾನೆ ಸರ, ನನ್ ಬಿಟ್ಟು ಯಾಕೆ ಹೊಕ್ಕಿ, ನಾನು ಕರ್ಕೊಂಡು ಹೋಗು ಅಂತ ಜಗಳ ಮಾಡ್ತಾನೆ ಸರ. ಇಬ್ಬರು ಕೂಡಿ ಒಟ್ಟು ಏನು ಕೆಲಸ ಮಾಡ್ರಿ ಇಬ್ಬರು ಕೂಡೆ ಮಾಡೋದು, ಊರಿಗೆ ಹೋದ್ರೆ ಇಬ್ಬರು ಕೂಡೆ ಹೋಗೋದು ಸರ. ಏನು ಸಂತೆ ಮಾಡೋದು ಅಂತ ಏನು ಬಂತು ಎಲ್ಲ ಇಬ್ಬರು ಕೂಡೆ ಮಾಡ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್. ತಾವು ಮದುವೆನೂ ಆಗಿಲ್ಲ?
ಇಲ್ಲ ಸರ್.
ಯಾಕಾಗಿ?
ತಂದೆ ತಾಯಿ ನೋಡ್ಕೊಳ್ಳೋರು ಬೇಕಲ್ಲ ಸರ್, ಅದಕ್ಕೆ ಸರ್.
ಹಾಂ ಹಾಂ ಹಾಂ. ಅಲ್ಲ, ಈಗ ಎಷ್ಟೋ ಮಕ್ಕಳು, ಗಂಡು ಮಕ್ಕಳು ತಮ್ಮ ಸ್ವಂತ ತಂದೆ ತಾಯಿನ ನೋಡ್ಕೊಳ್ಳೋದಿಲ್ಲ, ಬಿಟ್ಟು ಬಿಟ್ಟು ಹೋಗ್ತಾರೆ.
ಹಾಂ ಸರ್. ಹಾಂ ಸರ್.
ಆದ್ರೆ ನೀವು ನಿಮ್ಮ ತಂದೆ ತಾಯಿಗೋಸ್ಕರ ನಿಮ್ಮ ಇದನ್ನ ಜೀವನವನ್ನೇ ತ್ಯಾಗ ಮಾಡಿದ್ದೀರಿ.
ಹಾಂ ಸರ್. ಹ್ಞೂ ಸರ್. ಹಾಂ ಸರ್.
ಏನಂತೀರಿ ಅದ್ರ ಬಗ್ಗೆ?
ಅವ್ರಿಗೀಗ ಅವ್ರ ಗಂಡು ಮಕ್ಕಳನ್ನ ಹಡ್ದವ್ರಿಗೆ ಅವ್ರಿಗೆ ತಿಳಿದು ಅವ್ರಿಗೆ ಗೊತ್ತಾಗ್ಬೇಕು ಸರ್. ಅದು ನಮ್ಮನ್ನು ನೋಡ್ಯಾರ ಅವ್ರು ಕಲ್ಕೋಬೇಕು ಸರ್. ಯಾಕಂದ್ರೆ ಏನು ಕೊಟ್ಟರು ಸಿಗೋದು ತಂದೆ ತಾಯಿ ಏನು ಸಿಗೋದಿಲ್ಲ ಸರ್. ಹೌದಲ್ಲ ಸರ? ನಾವು ಕೋಟಿಗಟ್ಟಲೆ ರೊಕ್ಕ ತೊಗೊಂಡು ಹೋದ್ರು ನಮ್ಮ ಅಂಗಡ್ಯಾಗ ವಸ್ತು ಎಲ್ಲ ಸಿಗ್ತದೆ ಸರ. ತಂದೆ ತಾಯಿ ಪ್ರೀತಿ ಏಳೇಳು ಜನ್ಮಕ್ಕೂ ಸಿಗಲ್ಲ ಸರ. ಅಂಥ ಒಂದು ಪ್ರೀತಿನ ನಾವು ದೂರ ಇಟ್ಟು ನಾವು ಬದುಕ್ತೇವೆ ಅಂದ್ರೆ ನಾವು ಮೂರ್ಖರು ಸರ್. ನಮಗೆ ನಮ್ಮ ತಂದೆ ತಾಯಿ ಆಗಲಿ ನಮ್ಮ ಅಕ್ಕ ತಂಗಿಯರಾಗಲಿ ನಮಗೆ ಬಿಟ್ಟು ಇರೋದು ಗೊತ್ತಿಲ್ಲ ಸರ. ನಮ್ಗೆ ಒಟ್ಟು ತಿಳುವಳಿಕೆ ಬಂದಾಗಿಂದನೂ ಅವ್ರನ್ನ ಚೆಂದಾಗೆ ನೋಡ್ಕೋಬೇಕು. ಗಂಡು ಮಕ್ಳು ಅನ್ನೋ ಕೊರತೆ ಅವ್ರಿಗೆ ಬರಬಾರ್ದು ಅನ್ನೋದು ಅಷ್ಟೇ ಸರ ನಮಗೆ, ಮತ್ತೊಂದು ಏನಿಲ್ಲ ಸರ ನಮಗೆ.
ಮಕ್ಕಳ ಬಗ್ಗೆ ನಾವು ಹೆಣ್ಣು ಮಕ್ಕಳು ಇದ್ದವ್ರೆ. ಆದ್ರೆ ಬಡ್ಡಿನಿಂದ ಅವರು ಕೃಷಿ ಒಳಗನ ಕಾಕಾಗಳ ಆಗಲಿ ಯಾರ ಆಗಲಿ ಗಳೆ ಬಿತ್ತಿಗೆ ಮಾಡೋದು, ಕಳೆ ತೆಗೆಯೋದು, ದನ ಮೇಯ್ಸೋದು, ಮೇವು ತರೋದು, ಕೃಷಿ ಚಟುವಟಿಕೆಗಳು ಏನಿದಾವಲ್ಲ ಅದರಲ್ಲಿ ಎಲ್ಲ ಹೊಂದಾಣಿಕೆಯಿಂದ ಮಾಡ್ತಾರೆ ಅವರು.
ಹಾಂ, ಏನಂತಾರ್ರಿ ಇಬ್ಬರ ಬಗ್ಗೆ ಜನ?
ಇಬ್ಬರ ಬಗ್ಗೆ ಜನ ಏನಂತಾರಂದ್ರೆ, ಗಂಡು ಮಕ್ಕಳಕ್ಕಿಂತ ಹೆಣ್ಣು ಮಕ್ಕಳು ಭಾಳ ಉತ್ತಮ.
ಹಾಂ.
ಗಂಡು ಮಕ್ಕಳಿಗೆ ಕೈಲಿ ಆಗದಂಥ ಕೆಲಸಗಳನ್ನ ಹೆಣ್ಣು ಮಕ್ಕಳು ಮಾಡ್ತಾರೆ ಅಂತ ಜನರ ಬಾಯಿ ಒಳಗೆ ಬರ್ತದೆ.
ಹಾಂ.
ಇದ್ದರಿಂಥ ಮಕ್ಕಳು ಹುಟ್ಟಬೇಕಪ್ಪ ಎಲ್ಲರಿಗೂ ಅಂತ ಒಂದು ಜನರ ಬಾಯಾಗ ಇದ್ದದ ಮಾದರಿಯಾಗಿ.
ಹಾಂ. ಅಲ್ಲ, ನಾಲ್ಕು ಮಂದಿಗೆ ಮಾದರಿಯಾಗಿ. ಹಾಂ, ಎಷ್ಟು ಖುಷಿ ಪಡ್ತೀರಿ ಇಂಥ ಮಕ್ಕಳನ್ನ ಪಡೆದದ್ದು?
ಖುಷಿ ಅಂದ್ರೆ ನಾವು ವಯಸ್ಸಾದವ್ರು ಈಗ ನಮ್ಮನ್ನು ಸಾಕಿ ಸಲುವೆ ಬೆಳೆಸಿ ಇದು ಮಾಡ್ತಾರಂದ್ರೆ ಆ ಪರಮಾತ್ಮಕ್ಕಿಂತ ಹೆಚ್ಚಿದ್ದಂಗೆ ನಮ್ಮ ಮಕ್ಕಳವ್ರು, ದೇವ್ರು ಅಂತ ತಿಳ್ಕೊಂಬಿಟ್ಟಿವಿ.
ಹಾಂ. ಹಾಂ. ದೇವ್ರ ಅಂತ.